ಅವರವರ ಕರ್ಮಕ್ಕೆ ಅನುಸಾರವಾಗಿ ರೋಗಗಳು ಉಂಟಾಗ್ತದೆ. ನಾವು ಮೇಲಿನ ಮೇಲೆ ಔಷಧಿ ಉಪಚಾರವನ್ನು ಮಾಡಿದರೆ ಕರ್ಮ ಹೇಳ್ತಕ್ಕಂಥದ್ದು ಹಾಗೇನೆ ಬೆಂಕದ ಬೆಂಕಿಯ ಕೆಂಡ ಹೇಳ್ತಕ್ಕಂಥದ್ದು ಯಾವ ರೀತಿಯಲ್ಲಿ ಇರ್ತದೋ ಅದೇ ರೀತಿಯಲ್ಲಿ ಹದುವಿ ಇರ್ತಕ್ಕಂಥದ್ದು. ತದನಂತರದಲ್ಲಿ ಏಕಾಏಕವಾಗಿ ಬೆಂಕಿ ಬುಗ್ ಅಂತ ಉರಿದ ರೀತಿಯಲ್ಲಿ ಉರಿತಕ್ಕಂಥದ್ದು. ಆ ನಿಟ್ಟಿನಲ್ಲಿ ವಿಚಾರವನ್ನು ಮಾಡಿದರೆ ನೀವು ನಿಮ್ಮ ಕರ್ಮವನ್ನು ತೊಳ್ಕೊಂಡ್ರೆ ಮಾತ್ರ ಎಲ್ಲ ರೀತಿಯಾದಂತಹ ಒಂದು ಸಮಸ್ಯೆಯಿಂದ ಹೊರಗೆ ಬರಲಿಕ್ಕೆ ಸಾಧ್ಯ. ಅದರ ಜೊತೆಯಲ್ಲಿ ನೀವು ಮತ್ತೆ ಪುನಃ ಪುನಃ ಕರ್ಮಾದಿಗಳನ್ನೇ ಮಾಡ್ತಾ ಹೋದರೆ ಮತ್ತಿಷ್ಟು ದೊಡ್ಡದಾದಂತಹ ಸಮಸ್ಯೆಯಲ್ಲಿ ಸಿಲುಕೊಳ್ತಕ್ಕಂತಹದ್ದು. ಜೊತೆಯಲ್ಲಿ ಯಾವುದೇ ಒಂದು ವ್ಯಕ್ತಿಯಾದರೂ ಕೂಡ ಆರೋಗ್ಯವಂತನಾಗಿ ಇದ್ದಾನೆ ಅಂತೇಳಿ ಆದರೆ ಅವನು ಎಲ್ಲ ರೀತಿಯಲ್ಲೂ ಕೂಡ ಜಯವನ್ನು ಸಾಧಿಸಿದ ಹಾಗೆ. ಆ ನಿಟ್ಟಿನಲ್ಲಿ ಆರೋಗ್ಯ ಏನಾದರೂ ಕೆಟ್ಟಿತು ಅಂತೇಳಿ ಆದರೆ ಮಾನಸಿಕವಾಗಿ ಚಿಂತನೆ ಇತ್ಯಾದಿ ಇತ್ಯಾದಿ ಜೊತೆಯಲ್ಲಿ ವ್ಯಾವಹಾರಿಕವಾದಂತಹ ಸಮಸ್ಯೆ, ತೊಂದರೆ ಎಲ್ಲ ರೀತಿಯಲ್ಲೂ ಕೂಡ ನಷ್ಟಾದಿಗಳೇ ಉಂಟಾಗ್ತಾ ಹೋಗ್ತದೆ. ಪ್ರತಿ ದಿವಸ ನೀವು ಔಷಧಿಯನ್ನು ಸೇವನೆ ಮಾಡುವುದರಲ್ಲೇ ನಿಮ್ಮ ಆಯುಷ್ಯ ಹೇಳ್ತಕ್ಕಂಥದ್ದು ಕಳೆಯುತ್ತೆ ಬಿಟ್ಟರೆ, ಹಣ ಹೇಳ್ತಕ್ಕಂಥದ್ದು ಹರಿದು ಹೋಗ್ತದೆ ಬಿಟ್ಟರೆ, ನೀವು ಏನನ್ನು ಸಾಧಿಸ್ತಾ ಇದ್ದೀರಿ ಅಂತ ಹೇಳ್ತಕ್ಕಂಥದ್ದನ್ನು ನೀವೇ ಒಮ್ಮೆ ವಿಚಾರವನ್ನು ಮಾಡಿಕೊಳ್ಳಿ. ಹಾಗಾಗಿ ಪ್ರತಿಯೊಂದು ಕೂಡ ಕರ್ಮದ ಫಲವಾಗಿ ಬಾಧಿಸ್ತಕ್ಕಂತಹದ್ದು. ಆ ಕರ್ಮವನ್ನು ತೊಳ್ಕೊಳ್ಳುವಂತಹ ನಿಟ್ಟಿನಲ್ಲಿ ದೈವಿಕವಾದಂತಹ ರೀತಿಯಾದಂತಹ ಬಹು ಬೇಗನೆ ಪರಿಣಾಮವನ್ನು ಕೊಡ್ತಕ್ಕಂತಹ ಈ ಒಂದು ದರ್ಬಾ ಚಿಕಿತ್ಸೆಯ ಮೂಲಕವಾಗಿ ಮಂತ್ರ ಪ್ರಯೋಗದಿಂದಾಗಿ ಬೇಗನೆ ಗುಣಮುಖರಾಗ್ತಾ ಇರ್ತಕ್ಕಂಥದ್ದನ್ನು ನೀವು ಕಾಣ್ತಾ ಇದ್ದೀರಿ. ಜೊತೆಯಲ್ಲಿ ಎಂಥದೇ ಸಮಸ್ಯೆಯಿಂದಲೂ ಕೂಡ ಅವರು ಹೊರಗಡೆ ಬಂದಿರತಕ್ಕಂಥದ್ದನ್ನು ನೋಡ್ತಾ ಇದ್ದೀರಿ. ಅಂಥವರನ್ನು ನೋಡಿ ನೀವು ಖುಷಿಯನ್ನು ಪಡಿ. ಜೊತೆಯಲ್ಲಿ ನೀವು ಅದನ್ನು ಅರ್ಥವನ್ನು ಮಾಡಿಕೊಳ್ಳಿ. ತಾವು ಬರೀ ಔಷಧಿ ಉಪಚಾರವನ್ನು ಮಾಡ್ತಾಯಿದ್ರಿ ಏನೂ ಪ್ರಯೋಜನ ಆಗಲ್ಲ. ತಾತ್ಕಾಲಿಕವಾದಂಥ ಉಪಶಮನ ಸಿಗ್ತಕ್ಕಂತಹದ್ದು ಹೊರತು ಒಂದು ಸಾರಿ ಸ್ಫೋಟವಾಗುತ್ತದೆ. ಅದೇ ಕರ್ಮವನ್ನು ತೊಳ್ಕೊಂಡ್ರೆ ನಾವು ಆ ಎಲ್ಲ ಬಾಧನೆಗಳಿಂದ ಮುಕ್ತಿಯನ್ನು ನಾವು ಪಡಿಬೋದು. ಜೀವನದಲ್ಲಿ ಸುಖಮಯವಾದಂತಹ ಜೀವನವನ್ನು ನಾವು ನಡೆಸಬಹುದು.